ಒಂದು ರಾಜ್ಯವಿತ್ತು. ಅಲ್ಲಿ ರಾಜನ ಉತ್ತಮವಾದ ಆಡಳಿತದಿಂದ ಪ್ರಜೆಗಳು ಸುಖವಾಗಿ ಇದ್ರು. ರಾಜನು ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಇದ್ನು. ರಾಜನು ಆಡಳಿತದ ಮಧ್ಯೆ ಪ್ರಜೆಗಳಿಗೆ ಆಗಾಗ್ಗೆ ಮನೋರಂಜನಾ ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತಾ ಇದ್ನು. ಆಗ ರಾಜ್ಯದಲ್ಲಿ ಅನೇಕ ಬುದ್ಧಿವಂತರಿದ್ರು. ಒಮ್ಮೊಮ್ಮೆ ರಾಜನು ಈ ಬುದ್ಧಿವಂತರನ್ನು ಆಸ್ಥಾನಕ್ಕೆ ಕರೆಯಿಸಿ ಅವರ ಬುದ್ಧಿವಂತಿಕೆಗೆ ಸವಾಲು ಒಡ್ಡುವ ಅನೇಕ ಸಮಸ್ಯೆಗಳನ್ನು ಅವರ ಎದುರು ಇರಿಸಿ ಪರಿಹಾರ ಕಂಡುಕೊಳ್ಳುತ್ತಾ ಇದ್ನು. ಇದು ಜನರಿಗೆ ಮನೋರಂಜನೆಯನ್ನು ಒದಗಿಸುತ್ತಿತ್ತು. ಸಮಸ್ಯೆಗಳನ್ನು ಪರಿಹರಿಸಿದ ಬುದ್ಧಿವಂತರಿಗೆ ಬಹುಮಾನಗಳನ್ನು ಕೊಟ್ಟು ರಾಜನು ಅಂದು ಗೌರವಿಸುತ್ತಾ ಇದ್ನು. ಎಂದಿನಂತೆ ಒಂದು ದಿನ ರಾಜನು ತನ್ನ ಆಸ್ಥಾನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ನು. ಅಲ್ಲಿ ನೆರೆದಿದ್ದ ಪ್ರಜೆಗಳು ಮನೋರಂಜನೆ ಕಾರ್ಯಕ್ರಮಗಳಿಂದ ಖುಷಿ ಪಟ್ಟರು. ಕೊನೆಯಲ್ಲಿ ರಾಜ ಅಲ್ಲಿ ನೆರೆದಿದ್ದ ಬುದ್ಧಿವಂತರಿಗೆ ಒಂದೆರಡು ಸಮಸ್ಯೆಗಳ ಪ್ರಶ್ನೆಗಳನ್ನು ಕೊಟ್ಟನು. ಅವುಗಳಲ್ಲಿ ಮೊದಲನೇ ಪ್ರಶ್ನೆ ಹೇಗಿತ್ತು ಅಂದರೆ, ಒಂದು ದೋಣಿ ತುಂಬ ಒಂದು ಅಳತೆಯ ತೆಂಗಿನಕಾಯಿ ತುಂಬಲಾಗಿತ್ತು. ದೋಣಿಯಲ್ಲಿ ತೆಂಗಿನಕಾಯಿ ಬೆಳೆದಿದ್ದ ರೈತ ಜೊತೆ ದೋಣಿ ನಡೆಸುವ ಅಂಬಿಗನೂ ಇದ್ದ. ದೋಣಿಯಲ್ಲಿ ಇನ್ನೂ ಒಂದೇ ಒಂದು ತೆಂಗಿನಕಾಯಿ ಹಾಕಿದ್ರೂ ದೋಣಿ ಮುಳುಗುತ್ತಿತ್ತು. ಆದರೂ ಆ ರೈತ ಇನ್ನೊಂದು ತೆಂಗಿನಕಾಯಿಯನ್ನು ಮತ್ತೊಂದು ದಡಕ್ಕೆ ತೆಗೆದುಕೊಂಡು ಹೋಗುತ್ತಾನೆ ಹೇಗೆ ಎಂದು ಪ್ರಜೆಗಳಿಗೆ ರಾಜನು ಪ್ರಶ್ನೆ ಕೇಳಿದನು. ಆಗ ಒಬ್ಬ ಬುದ್ಧಿವಂತ ಎದ್ದು ನಿಂತು, ಅವನು ಎರಡು ತೆಂಗಿನಕಾಯಿಗಳನ್ನು ಒಂದರ ಒಂದರಂತೆ ಮೇಲೆ ಹಾರಿಸುತ್ತಾ, ಒಂದನ್ನು ಕೈಯಲ್ಲಿ ಹಿಡಿಯುತ್ತಾ ಇನ್ನೊಂದು ಗಾಳಿಯಲ್ಲಿ ಇರುವಂತೆ ನೋಡಿಕೊಳ್ಳುತ್ತಾನೆ. ದಡ ಬರುವ ತನಕ ಇದೇ ರೀತಿ ಮಾಡಿ ಒಂದು ಹೆ ಒಂದು ಹೆಚ್ಚು ತೆಂಗಿನಕಾಯಿಯನ್ನು ತರುತ್ತಾನೆ ಎಂದಾಗ ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ರಾಜ ಎರಡನೇ ಸಮಸ್ಯೆಗಳನ್ನು ಪ್ರಜೆಗಳಿಗೆ ಹೇಳುತ್ತಾನೆ. ಒಮ್ಮೆ ಒಬ್ಬ ಸೇವಕ ಒಂದು ರಥದ ಗಾಡಿಯ ತುಂಬ ಸಾಮಾನುಗಳನ್ನು ಹೇರಿಕೊಂಡು ಹೋಗ್ತಾನೆ. ಸ್ವಲ್ಪ ದೂರ ಹೋದ ಮೇಲೆ ಎದುರಿಗೆ ಅವನಿಗೆ ಒಂದು ಸೇತುವೆಯ ಕಮಾನು ಸಿಗುತ್ತದೆ. ಸಾಮಾನು ತುಂಬಿದ ಗಾಡಿಯ ತುದಿ ಸೇತುವೆಯ ಕಮಾನಿಗೆ ತಾಕುತ್ತದೆ. ದಾಟಲು ಸಾಧ್ಯವಾಗುವುದಿಲ್ಲ. ಒಂದು ಇಂಚು ಗಾಡಿಯ ತುದಿ ತಾಕಿದರೆ ಗಾಡಿ ದಾಟುತ್ತಿತ್ತು. ಆದರೂ ಆ ಸೇವಕ ಗಾಡಿಯ ಸೇತುವೆಯಿಂದ ಆಚೆ ಕಡೆ ದಾಟಿಸಿದ. ಹೇಗೆ ಎಂದು ಮತ್ತೆ ಪ್ರಜೆಗಳಿಗೆ ಪ್ರಶ್ನೆ ಕೇಳಿದ. ಆಗ ಇನ್ನೊಬ್ಬ ಬುದ್ಧಿವಂತ ಎದ್ದು ನಿಂತು, ಆ ಸೇವಕನು ಆ ಗಾಡಿಯು ಒಂದು ಇಂಚು ತಾಗುವಷ್ಟು ಚಕ್ರದ ಗಾಳಿಯನ್ನು ಸ್ವಲ್ಪ ತೆಗೆದು ಗಾಡಿ ಸೇತುವೆಯನ್ನು ದಾಟುವಂತೆ ಮಾಡುತ್ತಾನೆ ಎಂದಾಗ ಎಲ್ಲ ಕಡೆಯಿಂದಲೂ ಚಪ್ಪಾಳೆ ಸುರಿಮಳೆ.
ರಾಜನು ಆ ಬುದ್ಧಿವಂತರಿಗೆ ಬಹುಮಾನಗಳನ್ನು ಕೊಡುವುದರ ಮೂಲಕ ಗೌರವಿಸುತ್ತಾನೆ. ಎಲ್ಲರೂ ರಾಜನಿಗೆ ಜೈಕಾರ ಹಾಕುತ್ತಾರೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲರೂ ಪೂರ್ತಿ ಕೇಳಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು. Thank you, bye bye. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಸಿಗೋಣ.